A M H ಕಡಿಮೆ ಅಂದರೆ ಗರ್ಭವತಿ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ತಪ್ಪು ಕಲ್ಪನೆ. ಎ ಎಮ್ ಎಚ್ ಮಾತ್ರ ಗರ್ಭಧಾರಣೆ ನಿರ್ಧಾರಕ ಅಂಶ. ಗರ್ಭಧಾರಣೆಗೆ ಹಲವಾರು ಅಂಶಗಳು ಮುಖ್ಯ. ಮೊಟ್ಟೆಗಳ ಗುಣಮಟ್ಟ, ಪುರುಷರ ವೀರ್ಯದ ಗುಣಮಟ್ಟ, ಗರ್ಭಾಶಯದ ಆರೋಗ್ಯ. ಎ ಎಮ್ ಎಚ್ ಕಮ್ಮಿ ಇದೆ ಅಂತ ಮಾತ್ರ ನೋಡಿಕೊಂಡು ನ್ಯಾಚುರಲ್ ಆಗಿ ಗರ್ಭಧಾರಣೆ ಸಾಧ್ಯ ಇಲ್ಲ ಅಂತ ನಿರ್ಧಾರ ಮಾಡಬಾರದು. ಎ ಎಮ್ ಎಚ್ ಕಡಿಮೆ ಅಂದರೆ ಶೀಘ್ರದಲ್ಲೇ ಮೆನೋಪಾಸ್ ಬರ್ತಾ ಇದೆ ಅಂತ. ವಯಸ್ಸಾದಂತೆ ಎ ಎಮ್ ಎಚ್ ಮಟ್ಟ ಕಡಿಮೆ ಆಗೋದು ಸಹಜ ಕ್ರಿಯೆ. ಆದರೆ ಇದರಿಂದ ಮೆನೋಪಾಸ್ ಆಗಿದೆ ಅಂತ ನಿರ್ಧಾರಕ್ಕೆ ಖಂಡಿತ ಬರಬಾರ್ದು. ಕಡಿಮೆ ಎ ಎಮ್ ಎಚ್ ಇದ್ರೂ ನ್ಯಾಚುರಲ್ ಆಗಿ ಗರ್ಭಧಾರಣೆ ಖಂಡಿತ ಸಾಧ್ಯ ಇದೆ. ನಮಸ್ಕಾರ, ನಾನು doctor Anupama Santosh, Ayurvedic fertility doctor. ಅಂದರೆ ದಂಪತಿಗಳಿಗೆ ಸಂತಾನ ಪ್ರಾಪ್ತಿ ಚಿಕಿತ್ಸೆ ಕೊಡುವ ಆಯುರ್ವೇದ ವೈದ್ಯ. ಬೆಂಗಳೂರಿನಲ್ಲಿರುವ Shreshtha Ayurveda ಸೆಂಟ್ರಲ್ಲಿ ಬಹಳಷ್ಟು ದಂಪತಿಗಳು ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಿ ಆರೋಗ್ಯವಂತ ಮಕ್ಕಳನ್ನ ಪಡ್ಕೊಂಡಿದ್ದಾರೆ. ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ ಒಬ್ಬರು ನನಗೆ ಈ ಪ್ರಶ್ನೆನ ಮೆಸೇಜ್ ಮೂಲಕ ಕಳಿಸಿದ್ರು. ನಾನು ಇದಕ್ಕೆ ನೀಡಿದ ಉತ್ತರ ಬಹಳಷ್ಟು ಮಹಿಳೆಯರಿಗೆ ಸಹಾಯ ಮಾಡಬಹುದು ಅಂತ ನಂಗನ್ನಿಸ್ತು. ಆದ್ರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವರ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಡಾಕ್ಟ್ರೇ, ನನ್ನ ಎ ಎಮ್ ಎಚ್ ತುಂಬ ಕಮ್ಮಿ ಇದೆ ಮತ್ತು ನಾನು ನ್ಯಾಚುರಲ್ ಆಗಿ ಗರ್ಭಿಣಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ನಿಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನೀವು ಹಂಚ್ಕೊಂಡಿದ್ದ ಸಕ್ಸಸ್ ಸ್ಟೋರಿನಲ್ಲಿ ಪಾಯಿಂಟ್ ಫೈವ್ಗಿಂತಲೂ ಕಡಿಮೆ ಎ ಎಮ್ ಎಚ್ ಹೊಂದಿದ ಮಹಿಳೆಯೊಬ್ಬರು ನಿಮ್ಮ ಚಿಕಿತ್ಸೆ ಮೂಲಕ ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ನಾನು ನೋಡಿದೆ. ಆದರೆ ಅದು ಹೇಗೆ ಸಾಧ್ಯ? ನಾನು ಸಹ ಹಾಗೆ ನ್ಯಾಚುರಲ್ ಆಗಿ ಗರ್ಭಿಣಿ ಆಗಬಹುದಾ ಅಂತ ಕೇಳಿದ್ರು. ಇದಕ್ಕೆ ಒಂದೇ ಮಾತಿನಲ್ಲಿ ಉತ್ತರ ಹೇಳಬೇಕು ಅಂದರೆ, ಹೌದು, ಕಡಿಮೆ ಎ ಎಮ್ ಎಚ್ ಇದ್ರೂ ನ್ಯಾಚುರಲ್ ಆಗಿ ಗರ್ಭಧಾರಣೆ ಖಂಡಿತ ಸಾಧ್ಯ ಇದೆ. ಹಾಗಾದರೆ ಈ ಎ ಎಮ್ ಎಚ್ ಅಂದರೆ ಏನು ಅಂತ ನಾವು ಸ್ವಲ್ಪ ವಿವರವಾಗಿ ನೋಡೋಣ. ಒಂದು ಹೆಣ್ಮಗು ಹುಟ್ಟಿದಾಗಲೇ ಅವಳ ಅಂಡಾಶಯದಲ್ಲಿ ಎಲ್ಲ ಮೊಟ್ಟೆಗಳು ಇರುತ್ತೆ, ಒಂದು ಬ್ಯಾಂಕ್ ಥರ. ಅಂದರೆ ಮಹಿಳೆಯರು ಜನ್ಮದಿಂದಲೇ ನಿರ್ದಿಷ್ಟ ಸಂಖ್ಯೆಯ ಮೊಟ್ಟೆಗಳೊಂದಿಗೆ, ಅಂದರೆ ಒಂದು ಅಥವಾ ಎರಡು ಮಿಲಿಯನ್ ಮೊಟ್ಟೆಗಳೊಂದಿಗೆ ಹುಟ್ಟುತ್ತಾರೆ. ಈ ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ಏರಿಕೆ ಆಗೋದಿಲ್ಲ. ವಯಸ್ಸು ಹೆಚ್ಚಾಗ್ತಾ ಇದ್ದಂಗೆ ಮೊಟ್ಟೆಗಳ ಸಂಖ್ಯೆ ಯಾವಾಗಲೂ ಕಮ್ಮಿ ಆಗ್ತಾನೇ ಹೋಗುತ್ತೆ. ಪ್ರತಿಯೊಂದು ಋತುಚಕ್ರದಲ್ಲೂ ಕೆಲವು ಮೊಟ್ಟೆಗಳು ಬಿಡುಗಡೆಯಾಗಿ ತಯಾರಾಗುತ್ತೆ. ಆದರೆ ಸಾಮಾನ್ಯವಾಗಿ ಒಂದೇ ಮೊಟ್ಟೆ ಬಿಡುಗಡೆಯಾಗಿ ಬೇರೆ ಎಲ್ಲ ನಾಶ ಆಗುತ್ತೆ. ಇದನ್ನೇ ನಾವು ಓವ್ಯುಲೇಷನ್ ಅನ್ನೋದು. ಹಾಗಾಗಿ ವಯಸ್ಸಾದಂತೆ ಮೊಟ್ಟೆಗಳ ಸಂಖ್ಯೆ ಮತ್ತು ಗುಣಮಟ್ಟ, ಅಂದ್ರೆ ಕ್ವಾಂಟಿಟಿ ಮತ್ತೆ ಕ್ವಾಲಿಟಿ ಎರಡು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಎ ಎಮ್ ಎಚ್ ಅನ್ನೋದು ಏನು, ಇದಕ್ಕೆ ಏನ್ ಸಂಬಂಧ? ಎ ಎಮ್ ಎಚ್ ಅಂದ್ರೆ ಆಂಟಿ ಮುಲೇರಿಯನ್ ಹಾರ್ಮೋನ್. ಅಂದ್ರೆ ಮಹಿಳೆಯರ ಅಂಡಾಶಯದಲ್ಲಿ, ಅವರ ಓವರೀಸಲ್ಲಿ ಸಣ್ಣ ಮೊಟ್ಟೆಗಳಿಂದ ಉತ್ಪತ್ತಿಯಾಗೋ ಒಂದು ಹಾರ್ಮೋನ್.
ಇದನ್ನು ಮಹಿಳೆಯರ ಅಂಡಾಶಯದ ಬ್ಯಾಂಕ್ ಅಥವಾ ಓವೇರಿಯನ್ ರಿಸರ್ವ್ ಅಂತ ಕರಿಬಹುದು. ಅಂದ್ರೆ ಅದರಲ್ಲಿ ಎಷ್ಟು ಮೊಟ್ಟೆಗಳ ಸಂಖ್ಯೆ ಇದೆ ಅಂತ ಅಳತೆ ಮಾಡಕ್ಕೆ ಉಪಯೋಗಿಸ್ತೀವಿ. ವಯಸ್ಸು ಹೆಚ್ಚಾದಂತೆ ನ್ಯಾಚುರಲ್ ಆಗಿ ಆ ಸಂಖ್ಯೆ ಕಮ್ಮಿ ಆಗ್ತಾ ಬರುತ್ತೆ. ಸಾಧಾರಣವಾಗಿ two point two to four ಇದ್ರೆ ಎ ಎಂ ಎಚ್ ನಾರ್ಮಲ್ ಅಂತ ಹೇಳ್ತೀವಿ. ಎ ಎಂ ಎಚ್ ಮಟ್ಟ ಅತಿ ಕಡಿಮೆ ಅಥವಾ ಒಂದಕ್ಕಿಂತ ಕಡಿಮೆ ಅಂದ್ರೆ ಅಂಡಾಶಯದಲ್ಲಿ ಮೊಟ್ಟೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ. ಇದು ಮಹಿಳೆ ಎಷ್ಟು ಸಮಯದ ಒಳಗೆ ಗರ್ಭಿಣಿಯಾಗಲು ಸಾಧ್ಯ ಅಂತ ಒಂದು ಕ್ಲೂ ಕೊಡುತ್ತೆ. ಎ ಎಂ ಎಚ್ ಕಡಿಮೆ ಇದ್ರೆ ಆದಷ್ಟು ಬೇಗ ಗರ್ಭಧಾರಣೆ ಪ್ರಯತ್ನ ಮಾಡಬೇಕು. ಎ ಎಂ ಎಚ್ ನಾರ್ಮಲ್ ಇದ್ರೆ ಸ್ವಲ್ಪ ಕಾಲದ ನಂತರ ಪ್ರಯತ್ನ ಮಾಡಿದ್ರೂ ನಡೆಯುತ್ತೆ ಅಂತ ಅರ್ಥ. ಆದ್ರೆ ನೆನಪಿರ್ಲಿ, ಎ ಎಂ ಎಚ್ ಮೊಟ್ಟೆಗಳ ಕ್ವಾಲಿಟಿ ಅಳೆಯೋದಿಲ್ಲ, ಕೇವಲ ಮೊಟ್ಟೆಗಳ ಸಂಖ್ಯೆ ಮಾತ್ರ ತೋರಿಸುತ್ತೆ. ಇದರಿಂದಾಗಿ ಎ ಎಂ ಎಚ್ ಕಡಿಮೆ ಆಗಿದೆ ಅಂದ್ರೆ ನ್ಯಾಚುರಲ್ ಆಗಿ ಗರ್ಭಧಾರಣೆ ಸಾಧ್ಯ ಇಲ್ಲ ಅನ್ನೋದು ತಪ್ಪು ಕಲ್ಪನೆ. ಎ ಎಂ ಎಚ್ ಕುರಿತ ಐದು ತಪ್ಪು ಕಲ್ಪನೆಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದು, ಎ ಎಂ ಎಚ್ ಕಡಿಮೆ ಅಂದ್ರೆ ಗರ್ಭವತಿ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ತಪ್ಪು ಕಲ್ಪನೆ. ಸತ್ಯ ಏನಂದ್ರೆ ಎ ಎಂ ಎಚ್ ಕಡಿಮೆ ಅಂದ್ರೆ ಮೊಟ್ಟೆಗಳ ಸಂಖ್ಯೆ ಕಡಿಮೆ ಆಗಿದೆ, ಆದ್ರೆ ಗರ್ಭಧಾರಣೆ ಅಸಾಧ್ಯ ಅಂತ ಖಂಡಿತ ಅಲ್ಲ. ಮೊಟ್ಟೆಗಳ ಕ್ವಾಲಿಟಿ ಚೆನ್ನಾಗಿ ಮಾಡಿದಾಗ ಕಡಿಮೆ ಎ ಎಂ ಎಚ್ ಹೊಂದಿರುವ ಅನೇಕ ಮಹಿಳೆಯರು ನೈಸರ್ಗಿಕವಾಗಿ ಗರ್ಭವತಿ ಆಗಿದ್ದಾರೆ. ಎರಡನೇ ತಪ್ಪು ಕಲ್ಪನೆ ಏನಪ್ಪಾ ಅಂದ್ರೆ ಎ ಎಂ ಎಚ್ ಮಾತ್ರ ಗರ್ಭಧಾರಣೆ ನಿರ್ಧಾರಕ ಅಂಶ. ಅದು ಖಂಡಿತ ತಪ್ಪು. ಸತ್ಯ ಏನಂದ್ರೆ ಗರ್ಭಧಾರಣೆಗೆ ಹಲವಾರು ಅಂಶಗಳು ಮುಖ್ಯ. ಮೊಟ್ಟೆಗಳ ಗುಣಮಟ್ಟ, ಪುರುಷರ ವೀರ್ಯದ ಗುಣಮಟ್ಟ, ಗರ್ಭಾಶಯದ ಆರೋಗ್ಯ ಬೇಕಾದಷ್ಟು. ಎ ಎಂ ಎಚ್ ಕಮ್ಮಿ ಇದೆ ಅಂತ ಮಾತ್ರ ನೋಡಿಕೊಂಡು ನ್ಯಾಚುರಲ್ ಆಗಿ ಗರ್ಭಧಾರಣೆ ಸಾಧ್ಯ ಇಲ್ಲ ಅಂತ ನಿರ್ಧಾರ ಮಾಡಬಾರದು. ಮೂರನೇ ತಪ್ಪು ಕಲ್ಪನೆ ಏನಪ್ಪಾ ಅಂದ್ರೆ ಎ ಎಂ ಎಚ್ ಕಡಿಮೆ ಅಂದ್ರೆ ಶೀಘ್ರದಲ್ಲೇ ಮೆನೋಪಾಸ್ ಬರ್ತಾ ಇದೆ ಅಂತ. ಸತ್ಯ ಏನಂದ್ರೆ ವಯಸ್ಸಾದಂತೆ ಎ ಎಂ ಎಚ್ ಮಟ್ಟ ಕಡಿಮೆ ಆಗೋದು ಸಹಜ ಕ್ರಿಯೆ. ಆದ್ರೆ ಇದರಿಂದ ಮೆನೋಪಾಸ್ ಆಗಿದೆ ಅಂತ ನಿರ್ಧಾರಕ್ಕೆ ಖಂಡಿತ ಬರಬಾರ್ದು. ಬೇಕಾದಷ್ಟು ಇತರ ಹಾರ್ಮೋನ್ ಮಟ್ಟಗಳು, ಎಫ್ ಎಸ್ ಎಚ್, ಈಸ್ಟ್ರೋಜನ್ ಮತ್ತು ಋತುಚಕ್ರದ ರೆಗ್ಯುಲಾರಿಟಿ ಆಗಿದೆಯೋ ಇಲ್ವೋ ಎಲ್ಲ ನೋಡಿಕೊಂಡು ಮೆನೋಪಾಸ್ ಬಗ್ಗೆ ನಿರ್ಧಾರ ಮಾಡಬೇಕಾಗತ್ತೆ. ಬರೀ ಎ ಎಂ ಎಚ್ ನೋಡ್ಕೊಂಡು ಖಂಡಿತ ಮಾಡಬೇಡಿ. ನಾಲ್ಕನೇ ತಪ್ಪು ಕಲ್ಪನೆ ಏನಪ್ಪಾ ಅಂದ್ರೆ ಎ ಎಂ ಎಚ್ ಕಡಿಮೆ ಇದ್ರೆ I V F ಅವಶ್ಯಕ, ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಕ್ ಸಾಧ್ಯ ಇಲ್ಲ ಅನ್ನೋದು. ಸತ್ಯ ಏನಪ್ಪಾ ಅಂದ್ರೆ ಎ ಎಂ ಎಚ್ ಕಡಿಮೆ ಇದ್ರೆ I V F ಮಾಡಿಸ್ಲೇಬೇಕು ಅನ್ನೋದು ಖಂಡಿತ ನಿಜ ಅಲ್ಲ. ಎ ಎಂ ಎಚ್ ಕಮ್ಮಿ ಇದ್ರೂ ಕೂಡ ನ್ಯಾಚುರಲ್ ಆಗಿ ಗರ್ಭಿಣಿ ಆಗ್ಬೋದು. ಅದಕ್ಕೆ ಒಂದು ಒಳ್ಳೆ ಮೊಟ್ಟೆ, ಒಂದು ಒಳ್ಳೆ ಗುಣಮಟ್ಟದ ವೀರ್ಯ ಇದ್ರೆ ಸಾಕು. ಆದ್ರೆ I V F ಸಕ್ಸಸ್ಗಾಗಿ ಹೆಚ್ಚಿನ ಮೊಟ್ಟೆಗಳು ಬೇಕಾಗುತ್ತೆ. ಐದನೇ ತಪ್ಪು ಕಲ್ಪನೆ ಏನಪ್ಪಾ ಅಂದ್ರೆ ಎ ಎಂ ಎಚ್ ಮಟ್ಟ ಹೆಚ್ಚಾದ್ರೆ ಗರ್ಭಧಾರಣೆಗೆ ಸಹಾಯ ಆಗುತ್ತೆ ಅಂತ. ಸತ್ಯ ಏನು ಅಂದ್ರೆ ಎ ಎಂ ಎಚ್ ಮಟ್ಟ ಹೆಚ್ಚಿಸುವ ಔಷಧಗಳನ್ನ ಹುಡ್ಕೊಂಡು ಖಂಡಿತ ಹೋಗ್ಬೇಡಿ. ಆದ್ರೆ ಆಹಾರ, ಜೀವನ ಶೈಲಿ ಪರಿವರ್ತನೆ ಮಾಡಿ, ಸ್ಪೈಸಸ್ ಕಮ್ಮಿ ಮಾಡಿ, ಹೊರಗಡೆ ತಿನ್ನೋದು ಕಮ್ಮಿ ಮಾಡಿ, ಆಯುರ್ವೇದ ಔಷಧ ಮತ್ತು ಪಂಚಕರ್ಮದ ಮೂಲಕ ಮೊಟ್ಟೆ ಗುಣಮಟ್ಟನ ಪೋಷಣೆ ಮಾಡಿ ಹೆಚ್ಚಿಸಿ ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗೋದಕ್ಕೆ ಖಂಡಿತ ಸಾಧ್ಯ ಇದೆ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಎ ಎಂ ಎಚ್ ಕಮ್ಮಿ ಆಗಿದೆ ಅಂತ ಆತಂಕ ಪಡೋ ಬದಲು ಮೊಟ್ಟೆಗಳ ಗುಣಮಟ್ಟ ಹೇಗೆ ಹೆಚ್ಚಿಸ್ಬೋದು ಅಂತ ತಿಳ್ಕೊಳ್ಳಿ.
ಈ ವಿಷಯದಲ್ಲಿ ಏನಾದರೂ ಸಹಾಯ ನಿಮಗೆ ಬೇಕಾದಲ್ಲಿ ನಮ್ಮ ವಾಟ್ಸ್ಆ್ಯಪ್ ನಂಬರ್ಗೆ ಖಂಡಿತ ಮೆಸೇಜ್ ಮಾಡಿ. ನಮಸ್ತೆ.